ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ HD Prakhyath Gowda. ಮತ್ತೊಮ್ಮೆ ಪಬ್ಲಿಕ್ ವಾಯ್ಸ್ 247 ಚಾನೆಲ್ ಮೂಲಕ ಕೂಗು ನಿಮ್ಮದು, ಕೆಲಸ ನಮ್ಮದು.
ಪಬ್ಲಿಕ್ ಯಾರು ಬೇಕಾದ್ರೂ ಮಾಡ್ತಾರೆ.
ಆಯ್ತಾ? ಏನು ಯಾಕೆ ಮಾಡ್ತೀಯ ನಂದು?
ಪಬ್ಲಿಕ್ ಯಾಕೆ ಮಾಡಬಾರ್ದು? ಯಾಕೆ ಮಾಡಬಾರ್ದು?
ನಂದು ಯಾಕೆ ಮಾಡ್ತೀಯ ನೀನು? ಯಾಕೆ ಮಾಡ್ತೀರ ನಮ್ದು?
ಎಲ್ಲಿದೆ ರೂಲ್ಸ್?
ಆ ರೂಲ್ಸ್ ಯಾಕ್ರಿ?
ರೂಲ್ಸ್ ಎಲ್ಲಿದೆ ಮಾಡಬಾರ್ದು ಅಂತ?
ನಿನ್ ನಾನು ಮಾಡಿದ್ರೆ ಬಿಡ್ತೀಯಾ?
ಯಾರು ಮಾಡಿ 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 ಮಾಡಿ.
ಮತ್ತೆ ಅರ್ಥ ಆಯ್ತಾ? ಈಗ ಆಯ್ತು, ಸಮಸ್ಯೆ ಹೇಳು. ಬಿಡಪ್ಪ, ಈಗ ಸಮಸ್ಯೆ ಹೇಳ್ರಿ, ಅದೇನು ಸಮಸ್ಯೆ ಹೇಳಿ ಸ್ವಾಮಿ, ಅರ್ಥ ಆಯ್ತಾ?
ಏ ಹೇಳು ಗೀಳು ಅಂತ ಹೇಳ್ಬೇಡ್ರಿ ನನಗೆ. ಹಾ, ಹಂಗಂತ ಹೇಳಿ.
ಹ್ಞೂ ಹೇಳಿ, ಸುಮ್ಮನೆ ಇದೆಲ್ಲ ಮಾಡಕ್ ಹೋಗ್ಬೇಡಿ.
ಇವರು ನಿನ್ನೆ ನಮಗ್ ಬಂದು ಫೋನ್ ಮಾಡಿದ್ರು.
ಹ್ಞೂ
ಇಲ್ಲಿ ಕೇಳಿ, ನಿನ್ನೆ ಮಂಜುನಾಥ್ ಅವರೇ ಇವರು ಬನ್ನಿ ಸರ್, ಬನ್ನಿ ಗೌಡ್ರೆ, ಬನ್ನಿ, ಒಂದು 5 ನಿಮಿಷ ಬನ್ನಿ ಅಷ್ಟೇ.
ಏ ಎದ್ದು ಅದೇನು
ಇದು FIR ಆಗ್ಬೇಕು ಇವತ್ತು, ಒಳ್ಳೆ ಸರ್ ಆಯ್ತಲ್ಲ. ಇವರಿಬ್ರು ಸರ್ ಬಂದು ಈ ಥರ ಮನೇಲಿ ಸಮಸ್ಯೆ ಇದೆ ಸರ್, ಇವ್ರದ್ದು ಪಿತ್ರಾರ್ಜಿತ ಆಸ್ತಿ ಇಲ್ಲ.
ಗಂಡ ಹೆಂಡ್ತಿ ಅಲ್ವ?
ಆ ಗಂಡ ಹೆಂಡತಿ ಸರ್, ಪಾಪ ವಯಸ್ಸಾದವರು.
ಹಾಂ ಹಾಂ
ಇಲ್ಲಿ ಏ ಒಂದ್ ನಿಮಿಷ ಇರ್ರಿ, ಏ ಇರ್ರಿ ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ, ಒಂದ್
ಕುಮಾರ
ಈಗ ಇರಿ ಒಂದ್ ನಿಮಿಷ,
ನಿಮಿಷ. ಹಾ, ಒಳ್ಳೆ ಸರಿ ಆಯ್ತು. ಏನ್ ನಿಮ್ಮ ಹತ್ರ ಮಾತಾಡ್ತಿಲ್ಲ, ನಿಮ್ಮ ಹತ್ರ ಮಾತಾಡ್ತಿಲ್ಲ, ನಿಮ್ಮ ಹತ್ರ ಮಾತಾಡ್ತಿಲ್ಲ, ನನ್ನ ಹತ್ರ ಮಾತಾಡ್ಬೇಡ, ಅವ್ರ ಹತ್ರ ಮಾತಾಡು, ಅವ್ರ ಹತ್ರ ಮಾತಾಡಲ್ಲಿ.
ಇರಿ ಸರ್, ಇಲ್ಲಿ ಇರೋಣ ಒಂದ್ ನಿಮಿಷ, ಇರಪ್ಪ ಒಂದ್ ನಿಮಿಷ, ಇರಿ, ಇರ್ರಿ ಒಂದ್ ನಿಮಿಷ ಬಿಡ್ರಿ.
ಓ ಏನ್ ಸಾಯ್ಸಾಕ್ತೀರಾ ಇಬ್ರು ನೀವೇ?
ನೀನ್ ಯಾಕೆ ಇದ್ ಮಾಡ್ತೀಯ?
ನೋಡಿ ಸರ್,
ಈಗ ಒಂದ್ ಕೆಲಸ ಮಾಡಿ, ಈಗ ಅಲ್ಲಿ
ಯಾವನು ಸಪೋರ್ಟ್ ಇಲ್ಲ ಸರ್ ಇಲ್ಲಿ ಪಾಪ. ಸರ್ ಇವ್ರು ಕಣ್ಣೀರ್ ಹಾಕ್ತವ್ರು ಸರ್, ಇವ್ರು ಕಣ್ಣೀರ್ ಹಾಕ್ತವ್ರು, ಯಾರು
ನೋಡಿ ಸರ್, ನೀವೇ ಮಾಡಿ.
ನಾನು ಹೇಳೋದ್ ಕೇಳೋಣ, ಸಮಸ್ಯೆ ಇಲ್ಲಿ ಕೇಳೋಣ, ಇಲ್ಲಿ ಅಣ್ಣಾಜಿ ಇರೋಣ ಒಂದ್ ನಿಮಿಷ,
ಸಪೋರ್ಟ್ ಇಲ್ಲ. ಮತ್ತೆ ಸುಮ್ಮನೆ ನಿಂತ್ಕೋಬೇಕು ಗೌರವದಿಂದ. ಹಾ, ಸುಮ್ಮನೆ ನಿಂತ್ಕ. ಏನು ಏನ್ ನಾನು ಇಲ್ಲಿ ಆಸಂಟಿ ಸಿಕ್ಕೋನೆ? ಏ ಸುಮ್ಮನೆ ನಿಂತ್ಕೊಳ್ಳಯ್ಯ. ಏನ್ ಏನ್ ಮಾಡ್ತೀಯಾ?
ಇಲ್ಲಿ ಮಾತಾಡಿ, ಇಲ್ಲಿ ಕೇಳಿ ಸರ್, ಇಲ್ಲಿ ಮಾತಾಡಿ ಸರ್ ಒಂದ್ ನಿಮಿಷ ಸರ್, ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಹೇಳಿ ಸರ್, ಇಲ್ಲಿ
ಏನ್ ಕೊಲೆ ಮಾಡ್ತೀಯಾ? ಏನ್ ದೊಡ್ಡಿದ್ರತಲ್ಲ, ನಾವು ಹಾಸನ್ ತೆಗಿಯವನೇ ನಾನು. ಓ ಒಳ್ಳೆ ಸರಿ ಆಯ್ತು. ಅಲ್ಲ ನಾವು ಬಿಟ್ಬಿಟ್ರೆ ಕೊಲೆ ಮಾಡಿ ಸಾಯ್ಬಿಡ್ತೀರಾ? ಏನ್ ಮತ್ತೆ ಬದ್ನೆಕಾಯಿ ದಿಗ ಮುಚ್ಕೊಂಡ್ ನಿಂತ್ಕೋ, ದಿಗ ಮುಚ್ಕೊಂಡ್ ನಿಂತ್ಕೊಳ್ಳಯ್ಯ ನೀನು.
ಯಪ್ಪ,
ನಿನ್ಗೆ ಏನಾಗ್ಬೇಕಂದ್ರು?
ಏನು ಏನ್ ನಿಂತ್ಕೊ ನೀನು, ಈಗ ನನ್ ಮಾತಾಡಕ್ ಬರ್ಬೇಡ ಇಲ್ಲಿ. ಓ ಏನು ನಾನ್ ತಪ್ಪು ಮಾತಾಡಿ ಎಕ್ಕಡ ತಗೊಂಡ್ ಹೊಡಿ.
ಬಿಡಪ್ಪ, ಬರ್ರಿ ಅಲ್ಲಿ
ಸುಮ್ಮನೆ ನಿಂತ್ಕೋಬೇಕು. ಏ ಮಾತಾಡ್ಬೇಡ ಸುಮೀರಮ್ಮ, ಇವ್ರದ್ದೆಲ್ಲ ಗೊತ್ತೈತಿಲ್ಲ.
ಬಿಡೋಣ ಆತ.
ಓ ಏನು ಅಲ್ಲ, ಏನ್ ಇವ್ರದ್ದು ಭಾರಿ ಆಗೋಯ್ತು ದೌರ್ಜನ್ಯ ಇಲ್ಲಿ.
ಮಾತಾಡ್ಸವ್ರಲ್ಲಪ್ಪ, ಏನಾಗ್ಬೇಕು ಹೇಳ್ಬೇಕಪ್ಪ.
ಅಲ್ಲ ನೋಡಿ ಸರ್, ನೋಡಿ ಸರ್, ಇಲ್ಲಿ ಸರ್ ಬೆಳಿಗ್ಗೆಯಿಂದ ಇದೇ ಕತೆ
ಅಯ್ಯ
ಏನು ಹೇಳಕ್ ಹೋಗಂಗಿಲ್ಲ.
ಸರ್. ಇವರಿಬ್ರು
ಈಗ ಈಗ ಇಲ್ಲಿ ಕೇಳೋಣ, ಇಲ್ಲಿ ಒಂದ್ ನಿಮಿಷ, ಸಮಸ್ಯೆ ಐತಲ್ವ ನಮ್ಮ? ಬಾರಮ್ಮ, ಒಂದು ಕಂಪ್ಲೇಂಟ್ ಕೊಟ್ಟು ಬಾರಮ್ಮ ಅಲ್ಲಿ.
ಹಾ ನಡೀರಿ ಸರ್, ನಡೀರಿ ಸರ್,
ಬಾರಮ್ಮ, ನೀನ್ ಯಾಕೆ ಹೋದ್ರೆ ಬಾರಮ್ಮ, ನಡ್ರಿ ಸರ್, ಸ್ಟೇಷನ್ ಹತ್ರ ನಡ್ರಿ.
ನಡೀರಿ ಸರ್, ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ನಾನೇ ಬರ್ತೀನಿ.
ಸುಮ್ಮನೆ ಇಲ್ಲಿ ಈಗ ತಿರುಗಿ ಹೇಳೋದ್ ಬೇಡ, ಕರ್ಕೊಂಡ್ ಬನ್ನಿ.
ಅಲ್ಲ ಸರ್ ನೋಡಿ, ಇವರಿಬ್ರು ಸಮಸ್ಯೆ ಇರೋದು ಅಲ್ಲ, ಇವರೆಲ್ಲ ಯಾರು ಇವರು?
ಯಾರೋ ಬಿಡ್ರಿ, ಅವ್ರು ಬಂದವ್ರೆ, ನೀವು ಬಂದಿಲ್ವ?
ಹಾ ಮತ್ತೆ, ಹಾ ಮತ್ತೆ ಅಲ್ಲ ಸ್ವಂತ ಅಪ್ಪ ಅಮ್ಮ ಸರ್.
ಹಂಗ್ ಬಂದವ್ರು ಕರ್ಕೊಂಬರ್ರಿ, ಸ್ಟೇಷನ್ ಹತ್ರ ಕರ್ಕೊಂಬರ್ರಿ, ಬರ್ರಿ. ಇರ್ರಿ ರೀ, ನಮಗ್ ಗೊತ್ತಾ, ನಿಮಗ್ ಗೊತ್ತೈತೆ, ಕರ್ಕೊಂಬನ್ನಿ ಸ್ಟೇಷನ್ ಹತ್ರ ಬರ್ರಿ, ಬರ್ರಿ.
ಅಲ್ಲ ಅವ್ರಿಗೆ ಭಾರಿ ಚಿತ್ರಹಿಂಸೆ ಕೊಟ್ಟವ್ರು ಸರ್, ಅವ್ರು ಸತ್ತೋಗ್ತಾರೆ ಅವರು.
ಬರೋರು ಈಗ ಹೇಳಿಲ್ವ ಅಲ್ಲಿ ಇಷ್ಟೊತ್ತಕ ಎಲ್ಲಿ ಹೋಗಿದ್ರೆ ಬರೋವ್ರಿ, ಬೇಡ ಅಂತೀವ ಬಿಡ್ರಿ.
ಇವ್ರು ಕೊಟ್ಟಿರೋ ಹಿಂಸೆಗೆ. ಅಲ್ಲ ಟ್ರ್ಯಾಕ್ಟರ್ ನಿಲ್ಸ್ಕೊಂಡ್ರಿ, ಈಗ ಟ್ರ್ಯಾಕ್ಟರ್ ತಂದ್ರಿ ಈಗ.
ಅವ್ರೇನೋ ಮಾಡೋರು ನಿಮ್ಮರ ತಾನೆ, ಬೇರೆಯವ್ರ ನಿಮ್ಮರ ಅಲ್ವೇನ್ರಿ?
ಲೇ ನೀನು ಇಲ್ಲಿ ಕೇಳಪ್ಪ ಮನುಷ್ಯ,
ಬರೋಣ ಈಗ,
ಮುಂದಿನ ಮೇಲೂ ಕೇಸ್
ನಿಮ್ ಒಳ್ಳೇದಕ್ಕೆ ನಾವು ಬಂದಿದ್ವಿ.
ಬರೋಣ ಈಗ, ಬರೋಗ್ರಿ ಅಲ್ಲಿ, ಬರೋಗಿ ಬರೋಗಿ ಸರ್, ಕರ್ಕೊಂಬರೋರಿ.
ಅಯ್ಯೋ ಮಾಡ್ಕೊ ಹೋಗಿ, ನಿಂದಂತ ಸಾವಿರ ನೋಡಿದ್ದೀನಿ. ಅಮ್ಮ ಬನ್ನಿಮ್ಮ, ಬನ್ನಿ ಬನ್ನಿ ಗೌಡ್ರೆ ಬನ್ನಿ, ಕರತ್ ಬನ್ನಿ.
ಕಂಪ್ಲೇಂಟ್ ಬಂದು ಕೊಡ್ರಿ, ಅವ್ರು ಕೊಡಲ್ವಾ ಕಂಪ್ಲೇಂಟ್?
ಏನು
ಬನ್ನಿ ಸ್ಟೇಷನ್ ಹತ್ರ, ಅವ್ರಿಗೂ ಹೇಳ್ತಿಲ್ವ, ನಿಮ್ಗೂ ಹೇಳ್ತಿಲ್ವ, ಸ್ಟೇಷನ್ ಹತ್ರ ಬರ್ರಿ,
ಹೋಗಿ ಇಲ್ಲೇ ಕುಂತದೆ ಮಾತಾಡ್ತೀನಿ.
ಅಲ್ಲ ಸರ್ ಮಾತಾಡೋ ರೀತಿನ ಅದು. ಏನು ಹೊಡಿತೀನಿ ಕಡಿತೀನಿ, ಯಾರು ಹೊಡಿತೀರಾ ನೀವು?
ಬರೋಗಿ ಸರ್, ಕರ್ಕೊಂಬರೋರಿ
ಯಾರು ಹೊಡಿಯೋದು ಯಾರು ಸರ್? ಕಾನೂನು ಇದೆ ಇವತ್ಕೂ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರೋ ಕಾನೂನು ಐತೆ, ಅದು ನಂಬ್ಕೊಂಡಿದೀವಿ.
ಬರೋಗ್ರಿ ಅಲ್ಲಿ ಕರ್ಸನ ಬರೋಗಿ ಸರ್.
ಅದಕ್ಕೆ ಗೌರವ ಕೊಟ್ಟು ಪಾಪ ಅಲ್ಲಿಂದ ಬಂದವ್ರು ಪೊಲೀಸವರು, ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ.
ರೇ ಬಿಡ್ರಿ, ಯಾಕೆ ಮಾತಾಡ್ತೀರಿ ಸುಮ್ಮನೆ ಎಲ್ಲ ಯಾಕ್ರಿ?
ಹಿಂಗಲ್ಲ ಮಾತ್ರ ಬೈಕ್ ಬಂದಂಗೆ ಯಾವನು ಏನು ಕಿತ್ಕೊಳಕ್ಕಾಗಲ್ಲ, ಅರ್ಥ
ಅವ್ರ ಸಮಸ್ಯೆ ಅವ್ರೇನೋ ಮಾಡ್ಕಂತ ಬಿಡ್ರಿ ಸಾ,
ನೀನು ಕಿತ್ಕೊಳಕ್
ಆಯ್ತಾ?
ಬರೋಗಿ ಸಾ, ಈಗ ಹೋಗಿ ಮಾತಾಡೋದ್ ಬೇಡ, ಹೋರಿ ಬರೋಗ್ರಿ, ಸುಮ್ಮನೆ ಮಾತಾಡ್ಕೊಂಡೆ
ಏ ನಿನ್ನಂತಾರ ಬೇಜಾನ್ ನೋಡಿದ್ದೀನಿ ನಿನ್ನಂತಾರ್ನ. ಅವ್ರ ವಯಸ್ಸಾದವ್ರು ಸಿಕ್ ನಿಂದು ಅಲ್ಲ ಆಸ್ತಿ ಹೋಗಯ್ಯ, ತಾಕತ್ತಿರ್ ಸಂಪಾದನೆ ಮಾಡ್ಕೊ ಹೋಗೋ. ನಿಂದ ಆಸ್ತಿ, ನಿಂದ ಆಸ್ತಿ. ಹೌದು ಕೇಳ್ತೀನಿ. ಅವ್ರು ಬರೋ ಹೊತ್ತಿಗೆ ಬಂದೆ, ಅವ್ರು ಬರೋ ಹೊತ್ತಿಗೆ.
ಈಚಕ್ ನಡಿ ನೀನು, ಏ ಈಚಕ್ ನಡಿ ನೀನು, ನಂದಾಸ್ತಿ ನಂದಾಸ್ತಿ ಈಚಕ್
ಏ ನೀನ್ ಯಾರು ಹೇಳಕ್ಕೆ, ನೀನ್ ಯಾರು ಹೇಳಕ್ಕೆ? ಅವ್ರ ಕರಿಯವ್ರನ್ನ,
ಬರ್ತೀರಾ ಹೆಂಗ ಸರ್
ನಡಿ ನೀನು,
ಕರಿಯವ್ರನ್ನ,
ನೀವು?
ಏ ನಡೆ ಈಚಕ್ ನೀನು,
ನೀವು
ಕರಿಯವ್ರನ್ನ.
ಅವ್ರನ್ನ ಕರಿಯ ಅವ್ರನ್ನ.
ನೀವು.
ನಡಿ ಚಿಕ್ಲೆ.
ಏಯ್ ಅಲ್ಲಿ ಕರಿಯ, ಕರಿಯಲ್ಲಿ ಏನು ಹೊಡ್ದಾಗ ನೀನ್ ಏನ್ ಹೆದರ್ಕೊಂತಾರ
ನಡಿ ಚಿಕ್ಲೆ. ನೀನೇನ್
ಬರೋಗಿ ಸಾ, ನೀವೇನ್ ನೀವು?
ಅವ್ರ ಕರಿಯ ಹೊತ್ತಿಗೆ? ನೀನ್ ಏನ ಮರ್ಯಾದೆ ಕೊಡ, ನಿನ್ ಮರ್ಯಾದೆ ಅವನಿಗೆ ಬೇಕು, ಹೋಗಲ್ಲ ಹೋಗ, ನಿನ್ ಮರ್ಯಾದೆ ಅವನಿಗೆ ಬೇಕು. ಹಾ ಲೇ ಹೋಗಲ್ಲ. ಏನ ಏನೋ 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 ಏನ್ ಮಾಡ್ತೀಯಾ? ಹೇಳು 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 ಹೇಳು.
ನೀವು ಚೆನ್ನಾಗಿದ್ ಮಾಡ್ಕೊಳ್ಳಿ ವಿಡಿಯೋ.
ಏನ್ ಮಾಡ್ತೀಯಾ?
ಚೆನ್ನಾಗಿದ್ ಫ್ಯಾಮಿಲಿಯ
ಏನ್ ಮಾಡ್ತೀಯಾ? ಎಲ್ಲಿ ಕಾಣಿಸ್ತೀಯಾ?
ಚೆನ್ನಾಗಿದ್ ಫ್ಯಾಮಿಲಿ.
ಎಲ್ಲಿ ಕಾಣಿಸ್ತೀಯಾ?
ಕಾನೂನ್ ಪ್ರಕಾರ ಏನ್ ಮಾಡ್ಬೇಕು, ಕಾನೂನ್ ಪ್ರಕಾರ ಕೈ ಟಚ್ ಮಾಡ್ಬೇಡ್ರಿ ರೀ.
ಎಲ್ಲಿ ಕಾಣಿಸ್ತೀಯಾ? ಎಲ್ಲಿ ಕಾಣಿಸ್ತೀಯಾ? ಅದೇನೋ ಅಂದಲ್ಲ ಹೇಳು, ಅದೇನೋ ಅಂದಲ್ಲ ಹೇಳು, ಅದೇನೋ ಅಂದಲ್ಲ ಹೇಳು.
ಕಾನೂನ್ ಪ್ರಕಾರ ನಿನ್ ಏನ್ ಮಾಡ್ಬೇಕು ಅದು ಮಾಡ್ತೀವಿ.
ಇಡಿಯಟ್
ಬರ್ರಿ ಗೌಡ್ರೆ, ನಡ್ರಿ ಅಲ್ಲಿ ಬರ್ರಿ. ಬಾರಮ್ಮ ಅಲ್ಲಿ ಬಾರಮ್ಮ.
ರೀತಿ ಏನೋ ಅನ್ಕೊಂಡು. ಹಲೋ ಅಣ್ಣ,
ಸರ್, ನಾವು ಯಾರೋ ಡೂಪ್ಲಿಕೇಟ್ ಕರ್ಸಿದ್ದೀವಿ, ಅವ್ರನ್ನ ದೌರ್ಜನ್ಯ ಮಾಡಿ
ಎಲ್ಲ ಮಾಡಲಿ ಬಿಡಿ ಅವರು. ಇದು ಬನ್ನಿ ಇಲ್ಲಿ.
ಈಗ ಲಂಚ ಕೊಟ್ಟು ಕಳ್ಸಿದ್ದೀವಿ.